ಅಧಿಕಾರಿಗಳ ಜೊತೆ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ರಾಜ್ಯದ ಗ್ಯಾರಂಟಿ ಉಪಾಧ್ಯಕ್ಷರಾದಂಥ ದಿನೇಶ್ ಗೂಳಿಗೌಡರಿದ್ದಾರೆ. ನನ್ನ ಮತ್ತೊಮ್ಮ ಆತ್ಮೀಯ ಗೆಳೆಯನಾದಂಥ ನನ್ನ ತಮ್ಮನ ಸಮಾನ ನಮ್ಮ ಬಸವರಾಜ್ ಅಂತೇಳಿ ಮದ್ದೂರು, ಅವರು ಅಮೆರಿಕಾದಲ್ಲಿದ್ದಾರೆ, ಅವರು ಸಹ ಬಂದಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರಿದ್ದಾರೆ, ಎಸ್ ಪಿ ಮಲ್ಲಿಕಾರ್ಜುನ್ ಅವರಿದ್ದಾರೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಮಾಧ್ಯಮ ಸ್ನೇಹಿತರು, ಸಾರ್ವಜನಿಕರಿದ್ದಾರೆ. ಇದು ಪ್ರಥಮವಾಗಿ ಪ್ರಾರಂಭ ಆಗಿರೋದ್ರಿಂದ ಈ ಸಾರಿ ಒಂದು ನಾವು ಪ್ರಾಯೋಗಿಕವಾಗಿ ನಮ್ಮ ಜಿಲ್ಲೆ ಜನ ನೋಡಲಿ ಜಿಲ್ಲೆಯ ಅನ್ನೋ ಒಂದು ಆಲೋಚನೆ ಮಾಡಿ ಇಪ್ಪತ್ತಾರನೇ ತಾರೀಕು ಮಂಡ್ಯ, ಶ್ರೀರಂಗಪಟ್ಟಣ, ಪಾಂಡವಪುರ ಮೂರು ತಾಲೂಕಿಗೆ ನಾವು ಬಸ್ಸನ್ನು ಮಾಡಿ ಅಲ್ಲಿಂದ ಪ್ರತಿ ಪಂಚಾಯತಿಯಿಂದ ಜನ ಬಂದು ನೋಡಿ ವಾಪಸ್ ಹೋಗೋ ಥರ ನಾವು ವ್ಯವಸ್ಥೆ ಮಾಡಿದ್ದು. ಅದೇ ಥರ ನಿನ್ನೆ ಕೆ ಆರ್ ಪೇಟೆ ಪ್ರತಿ ಪಂಚಾಯತಿಗೆ ಬಸ್ಸನ್ನು ವ್ಯವಸ್ಥೆ ಮಾಡಿದ್ದು. ಸೊ ಅಲ್ಲಿಂದ ಬಂದು ಹೋಗೋಕ್ಕೆ. ಅದೇ ರೀತಿ ಇವತ್ತು ನಾಗಮಂಗಲದಲ್ಲಿ ಇಪ್ಪತ್ತೆಂಟು ಪಂಚಾಯತಿಯ ಎಲ್ಲ ಕಡೆ ಬಸ್ಸನ್ನು ವ್ಯವಸ್ಥೆ ಮಾಡಿ ಅವರು ಬಂದು ಕೆ ಆರ್ ಎಸ್ ವಿಸಿಟ್ ಮಾಡಿ ಈ ಕೊನೆಗೆ ಪೂಜೆಯನ್ನು ಮತ್ತು ಆರತಿಯನ್ನು ಕಣ್ತುಂಬಿ ಕೊನೆಗೆ ಊಟ ಮಾಡಿ ಹೊರಡೋ ಥರ ಮಾಡಿದ್ದೀವಿ. ನಾಳೆ ಮದ್ದೂರು ತಾಲೂಕಿನವ್ರಿಗೆ ವ್ಯವಸ್ಥೆ ಮಾಡಿದ್ದೀವಿ, ನಾಡಿದ್ದು ಮಳವಳ್ಳಿಯವ್ರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಬಹುಶಃ ನಾಳೆ ನಮ್ಮ ಅಮೆರಿಕಾದಲ್ಲಿ ಇದ್ದಿದ್ದರಿಂದ ಮೊದಲನೇ ದಿವಸ ದೇಶಿಕೇಂದ್ರ ಶಿವರಾತ್ರಿ ಸ್ವಾಮೀಜಿಯವರು ಬಂದಿರಲಿಲ್ಲ, ನಾಳೆ ಬರ್ತಾ ಇದ್ದಾರೆ. ಹಾಗಾಗಿ ಪ್ರತಿನಿತ್ಯ ಒಂದು ರೀತಿ ಹಬ್ಬದ ಥರ, ನಾಡಹಬ್ಬದ ಥರ ಸಡಗರ ಸಂಭ್ರಮ. ನಮಗೆ ನೂರೆಂಟು ಡ್ಯಾಮ್ ಇದೆ, ಆದರೆ ಕೆ ಆರ್ ಎಸ್ ಅನ್ನೋದು ಒಂದು ನಮ್ಮೆಲ್ರಿಗೂ ಒಂದು ಕೆ ಆರ್ ಎಸ್ ಅಂತಿದ್ದಂಗೆ ನಮ್ಮೆಲ್ರಿಗ ಒಂಥರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಆ ಥರ ಒಂದು ಬೃಂದಾವನ. ನಾವು ಇದಕ್ಕಿಂತ ಎಷ್ಟೇ ಖರ್ಚು ಮಾಡಿ ಮಾಡಿದ್ರೂ ಕೆ ಆರ್ ಎಸ್ ಬೃಂದಾವನಕ್ಕೆ ಮತ್ತೊಂದು ನಾವು ಬೃಂದಾವನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇಡೀ ರಾಜ್ಯದಲ್ಲಿ ಏಳೂವರೆ ಕೋಟಿ ಜನರು ಇರ್ತಕ್ಕಂಥ ಈ ದೊಡ್ಡ ರಾಜ್ಯದಲ್ಲಿ ನೂರಾರು ಕಟ್ಟೆಗಳು, ಡ್ಯಾಮ್ಗಳಿದ್ರೂ so K R S dam ಒಂದು ವಿಶೇಷವಾದಂಥ ಡ್ಯಾಮು. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿಕೊಟ್ಟಿದ್ದು, ವಿಶ್ವೇಶ್ವರಯ್ಯನವರು ಪ್ಲ್ಯಾನ್ ಮಾಡಿದ್ದು. ಅವತ್ತಿನ ಕಾಲದಲ್ಲೇ ಇಂಥ ಒಂದು ಬೃಂದಾವನವನ್ನು ಕಟ್ಟಿದ್ದಾರೆ. ಈ ಬೃಂದಾವನದಲ್ಲಿ ರಾಜ್ಕುಮಾರ್ ಅಂತ ನೂರಾರು ಜನ ಫಿಲಮ್ನ ತೆಗೆದಿರ್ತಕ್ಕಂಥದ್ದು ನೋಡಿದ್ದೀರಾ. ಸೊ ಇವತ್ತು ನಿರಂತರ ಮುನ್ನೂರ ಅರವತ್ತು ದಿವಸನೂ ಜನ ಈ ಬೃಂದಾವನ ನೋಡಲಿಕ್ಕೆ ಬರ್ತಕ್ಕಂಥದ್ದು ನೋಡಿದ್ರೆ, ಅದರಲ್ಲೂ ವಿಶೇಷವಾಗಿ ದಸರಾ ಟೈಮ್ನಲ್ಲಿ ಸಾಕಷ್ಟು ಜನ ಬರ್ತೀರಾ. ಇದೊಂದು ಬಹುಶಃ ಇದೆಲ್ಲ ನೋಡಿದ ಮೇಲಾರೂ ಪ್ರತಿಭಟನೆ ಮಾಡೋ ಅಂಥ, ವಿರೋಧ ಮಾಡ್ತಕ್ಕಂಥ ನಮ್ಮೆಲ್ಲ ಆತ್ಮೀಯರವ್ರೇನು ದೂರದವರಲ್ಲ, ನಮಗೆಲ್ಲ ಹತ್ರದವರು, ಅವ್ರಿಗೂ ಮನಸ್ಸು ಬದಲಾವಣೆ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಸೊ ಆಗದೇ ಇದ್ದರೆ ಧೈರ್ಯ ಅವ್ರಿಗೆ ಮನಸ್ಸನ್ನು ಬದಲಾವಣೆ ಆಗೋ ಅವಕಾಶವನ್ನು ಕೊಡಬೇಕು ಅಂತೇಳಿ ಈ ಕಾವೇರಿ ಮಾತೆ ಇನ್ನು ಮುಂದೆ ನಾವು ಇದ್ರ ಉದ್ದೇಶ ಒಂದೇ, ಗಂಗೆಗೆ ಹೇಗೆ ಆರತಿ ಮಾಡ್ತಿದ್ದೋ, ಬಹುಶಃ ನಾನು ಹೋದಾಗ ಕೇಳಿದೆ ಗುರುಗಳೇ, ಗಂಗೆ ತುಂಬ ತುಂಬಿ ಭಾಳ ರುದ್ರಾವತಾರ ತಗೊಳ್ತಿದ್ದಾಗ ಯಾರೋ ನಿಮ್ಮಂಥ ಗುರುಗಳು ಯೋಚನೆ ಮಾಡಿ ಆರತಿ ಮಾಡ್ತಾ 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 ಒಂದು ಸ್ವಲ್ಪ ಸಮಾಧಾನಕ್ಕೆ ಬಂತು ಅಂತ. ಹಂಗೆ ಒಂದೊಂದ್ಸಲಿ ಜಾಸ್ತಿ ಆಗಿ ತಮಿಳ್ನಾಡಿಗೆ ನಾವು ಬೇಡ ಬೇಕು ಅನ್ನೋ ನೀರು ಹೋಗುತ್ತೆ, ಒಂದೊಂದ್ಸಲ ಕಡಿಮೆ ಆಗಿ ತೊಂದರೆ ಆಗಿ ಕುಡಿಯೋಕ್ಕೆ ಮತ್ತು ರೈತರಿಗೆ ತೊಂದರೆ ಆಗುತ್ತೆ. ಇವೆರಡೂ ಆಗದಂಗೆ, ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ಆಗ್ಬಾರ್ದು. ಅತಿವೃಷ್ಟಿ ಅನಾವೃಷ್ಟಿ ಎರಡೂ ಕಷ್ಟ ರೈತರಿಗೆ. ನೋಡಿ, ಜಾಸ್ತಿ ಮಳೆ ಬಿದ್ದರೆ ಬೆಳೆ ನಷ್ಟ ಆಗುತ್ತೆ, ಕಡಿಮೆ ಆದರೆ ಬೆಳೆ ನಷ್ಟ ಆಗುತ್ತೆ, ಎರಡೂ ಲಾಸ್ಟ್. ಕಳೆದ ವರ್ಷ ಯಾವುದೂ ಆಗದಲ್ಲೇ ಸಮತೋಲನವಾಗಿ ಆಗಿ ಒಳ್ಳೆ ಬೆಳೆಯನ್ನು ಸಿಕ್ತು. ಈ ಸಲಿನೂ ಹೆಚ್ಚು ಕಡಿಮೆ ಇಡೀ ಮೂವತ್ತೊಂದು ಜಿಲ್ಲೆನಲ್ಲೂ ಒಳ್ಳೆ ಬೆಳೆ ನಾವು ಮಾಡಿದ್ದೀವಿ. ಆದರೆ ಐದರಿಂದ ಆರು ಲಕ್ಷ ಮೇ ಹೆಕ್ಟೇರ್ಸ್ ಇವತ್ತು ಬೆಳೆ ನಷ್ಟ ಆಗಿದೆ. ಇದೆಲ್ಲವನ್ನೂ ಸಹ ಸಮತೋಲನವಾಗಿ ಮಾಡ್ತಕ್ಕಂಥ ಶಕ್ತಿ ಪ್ರಕೃತಿಗೆ ಮಾತ್ರ, ನಮ್ಯಾರಿಗೂ ಇಲ್ಲ. ಹಾಗಾಗಿ ಆ ಪ್ರಕೃತಿಯೇ ನಾವು ನಮನವನ್ನು ಸಲ್ಲಿಸಿದ್ರೆ, ಗೌರವವನ್ನು ಸಲ್ಲಿಸಿದ್ರೆ ಆ ಕಾವೇರಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡಲಿ, ಕುಡಿಯೋಕ್ಕೆ ವ್ಯವಸಾಯಕ್ಕೆ ಕೊಡಲಿ. ಆ ಆರತಿಯನ್ನು ಆ ಒಂದು ಕಾವೇರಿ ಮಾತೆಗೆ ಸಲ್ಲಿಸೋಣ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ನಾಡಿದ್ದು ಲಾಸ್ಟು. ಮುಂದೆ ನಾವು ಕೋರ್ಟಿನ ಆದೇಶ ಮತ್ತು ಇದೇ ರೀತಿ ದಸರಾ ಅಥವಾ ಮುಂದೆ ಯಾವ ರೀತಿ ಮಾಡಬೇಕು ಅನ್ನೋದು ಸರ್ಕಾರ ಮುಂದಿನ ತೀರ್ಮಾನವನ್ನು ತಗೋತೀವಿ ಅನ್ನೋದನ್ನು ಹೇಳಿ, ಇವತ್ತು ನಾಗಮಂಗಲದವರು ನಮ್ಮ ಜಿಲ್ಲೆಯವರು ವಿಶೇಷವಾಗಿ ಬಂದಿದ್ದೀರಾ, ಅದಲ್ಲದೆ ಎಲ್ಲ ಜಿಲ್ಲಾ ಮಟ್ಟದವರು ಬಂದಿದ್ದೀರಾ, ಅದಲ್ಲದೆ ರಾಜ್ಯದ ಅನೇಕ ಭಾಗದಿಂದ ಸಾರ್ವಜನಿಕರು ಬಂದಿದ್ದೀರಾ. ನಿಮ್ಮೆಲ್ರಿಗೂ ಈ ಒಂದು ಸಂದರ್ಭದಲ್ಲಿ ನಾನು ಇಡೀ ರಾಜ್ಯದಿಂದ ಅಥವಾ ರಾಜ್ಯದ ಹೊರಗಡೆಯಿಂದ ಯಾರಾದರೂ ಬಂದಿದ್ದರೆ ಅಥವಾ ಇನ್ಯಾರೇ ಬಂದಿದ್ರು ಎಲ್ರಿಗೂ ಮಂಡ್ಯ ಜಿಲ್ಲಾ ಆಡಳಿತ ಪರವಾಗಿ, ಕರ್ನಾಟಕ ರಾಜ್ಯದ ಸರ್ಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ವಾಗತಿಸಿ, ನೀವೆಲ್ಲರೂ ಈ ಕಾರ್ಯಕ್ರಮವನ್ನು ನೋಡಿ ಊಟ ಮಾಡಿ ನಿಮ್ಮ ನಿಮ್ಮ ಊರಿಗೆ ಹೋಗ್ಬೋದು ಅನ್ನೋದನ್ನು ಹೇಳಿ, ನಮ್ಮ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಆಗಿದೆ. ಇದನ್ನು ನಾಳೆ ನಾಡಿದ್ದು ಸಹ ಮುಂದುವರಿಸಿ ನಾಡಿದ್ದು ಕೊನೆ ಮಾಡ್ತೀವಿ ಅಂತೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ, ನಮ್ಮ ಬಹುಶಃ ಯಾರು ಮಾತಾಡ್ತಾರೆ, ನಮ್ಮ ರಾಮಕೃಷ್ಣ ಆಶ್ರಮ ಸ್ವಾಮೀಜಿಯವರು ಮಾತನಾಡ್ತಾರೆ, ಆಶೀರ್ವದಿಸ್ತಾರೆ. ಅದಾದ ನಂತರ ನಮ್ಮ ಪೂಜೆ ಪ್ರಾರಂಭ ಆಗುತ್ತೆ. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.